ಬ್ರಹ್ಮಾವರ ತಾಲೂಕು ಪತ್ರಕರ್ತರ ಸಂಘದ ವತಿಯಿಂದ ಉಡುಪಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಜಿಲ್ಲಾ ರಜತೋತ್ಸವ ಸಮಿತಿಯ ಸಹಕಾರದಲ್ಲಿ ಶನಿವಾರ ಬ್ರಹ್ಮಾವರ ಬಂಟರ ಭವನದಲ್ಲಿ ವಡ್ಡರ್ಸೆ ರಘುರಾಮ ಶೆಟ್ಟಿ ಪತ್ರಿಕೋದ್ಯಮ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ವಿದ್ಯಾಕುಮಾರಿ ಉದ್ಘಾಟಿಸಿದರು. ಬಳಿಕ ಅವರು ಮಾತನಾಡಿ, ವಡ್ಡರ್ಸೆ ರಘುರಾಮ ಶೆಟ್ಟಿಯವರ ಧ್ಯೇಯ ಸಿದ್ಧಾಂತದ ಬರಹವನ್ನು ಕರಾವಳಿಯ ಪತ್ರಕರ್ತರಲ್ಲಿ ಕಾಣಬಹುದು. ಸುದ್ದಿಗಳ ವೈಭವೀಕರಣ ಇಲ್ಲದೆ ವಸ್ತುನಿಷ್ಠವಾದ ನಿರ್ಭೀತ ಪತ್ರಿಕೋದ್ಯಮ ಎನ್ನುವುದನ್ನು ಮಾಡಿ ತೋರಿಸಿದ ವಡ್ಡರ್ಸೆಯವರ ಬರಹ ಲೇಖನದ ಛಾಪು ಕಾಣಬಹುದು ಎಂದರು. ಹಿರಿಯ ಪತ್ರಕರ್ತ ರವಿ ಹೆಗ್ಡೆ ಅವರಿಗೆ ವಡ್ಡರ್ಸೆ ರಘುರಾಮ್ ಶೆಟ್ಟಿ ಪತ್ರಿಕೋದ್ಯಮ ಪ್ರಶಸ್ತಿಯನ್ನ ಮೂಡುಬಿದಿರೆ ಆಳ್ವ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವ ಪ್ರದಾನ ಮಾಡಿದರು.
ವಡ್ಡರ್ಸೆ ರಘುರಾಮ್ ಶೆಟ್ಟಿಯವರ ಹೆಸರಿನಲ್ಲಿ ಬ್ರಹ್ಮಾವರ ಪತ್ರಕರ್ತರ ಸಂಘ ಕೊಡಮಾಡುವಂತ 8ನೆಯ ವರ್ಷದ ಕಾರ್ಯಕ್ರಮದಲ್ಲಿ ಈ ಬಾರಿ ಕಾರ್ಯಕ್ರಮವನ್ನು ಉದ್ಘಾಟಿಸಿಕೊಂಡಿದ್ದೇವೆ. ನೀವೆಲ್ಲ ಅಂಬಾರು ಮೂಡುಬಗೆ ನಡೆಯುವಂತ ಸೇವಾ ಚೇತನ ಟ್ರಸ್ಟ್ನ ಕಾರ್ಯಕ್ರಮ. ಮೊದಲಿಗೆ ನಮ್ಮ ಪ್ರೀತಿಯ ರೇಷ್ಮೆಯ ಶಾಲು ನಿಮಗೆ ಶ್ರೀರಕ್ಷೆಯಾಗಲಿ. ನಾವು ಹಾಕುವಂತ ಮಣಿಸರ ನಿಮಗೆ ರಕ್ಷಣೆಯಾಗಿರಲಿ. ಮೈಸೂರು ಪೀಠ ನಿಮ್ಮನ್ನ ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯಲಿ ಎನ್ನುವ ಹರಕೆ ಹಾರೈಕೆಯನ್ನು ಸಲ್ಲಿಸ್ತಾ ಫಲಪುಷ್ಪ ಸ್ಮರಣಿಕೆ ಮತ್ತು ಸನ್ಮಾನ ಪತ್ರವನ್ನು ಕೊಟ್ಟು ನಿಮ್ಮನ್ನು ಅಭಿನಂದಿಸ್ತೇವೆ, ಅಭಿವಂದಿಸ್ತೇವೆ. ವಡ್ಡರ್ಸೆ ರಘುರಾಮ್ ಶೆಟ್ಟಿ ಪತ್ರಿಕೋದ್ಯಮ ಪ್ರಶಸ್ತಿ 2000.
ಸಂದರ್ಭದಲ್ಲಿ ಮುಂಗಾರು ಪತ್ರಿಕೆ ಇವತ್ತು ನಾವು ನಿರ್ಭೀತ ಪತ್ರಿಕೋದ್ಯಮ ಅಥವಾ ನಿರ್ಭೀತ ಪತ್ರಕರ್ತ ಅಂತ ಏನು ಹೇಳಬಹುದು, ಅದಕ್ಕೆ ಒಂದು ಮಾದರಿಯಾಗಿದ್ದಂತಹ ಅಥವಾ ಮಾಡಿ ತೋರಿಸಿದಂಥ ವ್ಯಕ್ತಿ. ಅವರ ಲೇಖನಗಳನ್ನು ಅಥವಾ ಅವರ ಬರವಣಿಗೆಗಳನ್ನು ಇವತ್ತು ಕೂಡ ನಾವು ಗಮನಿಸಬಹುದು. ಪ್ರಾಯಶಃ ಇವತ್ತು ಪತ್ರಿಕೋದ್ಯಮ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಇದೆ ಅಂತ ಅನ್ನಿಸ್ತದೆ ನನಗೆ, ಸಂಕ್ರಮಣ ಸ್ಥಿತಿಯಲ್ಲಿದೆ ಅಂತ ಹೇಳ್ಬೋದು. ಆ ಸಂದರ್ಭದಲ್ಲೂ ಕೂಡ ಅನೇಕ ಅವರನ್ನು ಅವರು ಹುಟ್ಟು ಹಾಕಿದಂತಹ ಅಥವಾ ಖಂಡಿತವಾಗಿ
ಮೌಲ್ಯವನ್ನ ಹೆಚ್ಚು ಮಾಡಿದೆ. ಈ ಕ್ಷಣದಲ್ಲಿ ನನಗೆ ಅನಿಸ್ತಾ ಇತ್ತು, ವಡ್ಡರ್ಸೆ ರಘುರಾಮ್ ಶೆಟ್ಟಿ ಅವರ ಜೊತೆಗೆ ಅವರ ತಂಡದಲ್ಲಿ, ಅವರ ಸ್ವಲ್ಪ ಆಜುಬಾಜಿನಲ್ಲಿ ಏನಾದ್ರೂ ನಾನು ಇದ್ದಿದ್ದಿದ್ರೆ ಮುಂಗಾರು ಕಣ್ಣು ಮುಚ್ಚುತ್ತಿರ್ಲಿಲ್ಲ.